ಧರ್ಮಾದರೀತವಾದ ಅಮಾಯಕ ವ್ಯಕ್ತಿಗಳ ಹತ್ಯೆಗಳು ಜಿಲ್ಲೆಯಲ್ಲಿ ಮತ್ತೆ ಆಗಿರುವಂತದ್ದು ಅತ್ಯಂತ ನೋವಿನ ಸಂಗತಿ ಮತ್ತು ಖಂಡನೀಯ ಎಂದು ಮಾಜಿ ಸಚಿವ ಬಿ ರಮಾನಾಥ ರೈ ಹೇಳಿದ್ದಾರೆ. ಇವರು ಬಿಸಿ ರೋಡ್ನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ತಾಲೂಕಿನಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಕೋಮು ಗಲಭೆ ಕಡಿಮೆ ಆಗಿತ್ತು. ಮತ್ತೆ ಅಬ್ದುಲ್ ರಹೀಂ ಕೊಲೆ ಹಾಗೂ ಕಲಂದರ್ ಶಾಫಿ ಕೊಲೆ ಯತ್ನ ಭಯ ಹುಟ್ಟಿಸುವಂಥದ್ದು. ಪರಿಚಯಸ್ಥರು ಪರಸ್ಪರ ಮಿತ್ರರು ಸೇರಿ ಕೊಲೆ ಮಾಡಿರುವುದು ಭವಿಷ್ಯತ್ತಿನ ದಿನಗಳಲ್ಲಿ ಜಾಗೃತೆ ಮಾಡಬೇಕಾದ ಸಂದರ್ಭಗಳು ಬಂದಿವೆ ಎಂದು ಆತಂಕವನ್ನ ವ್ಯಕ್ತಪಡಿಸಿದರು.
ಕೊಳತಮಜಲಿನಲ್ಲಿ ನಡೆದಿರ್ತಕ್ಕಂಥ ರಹಿಮಾನ್ ಹತ್ಯೆ ಮತ್ತು ಶಾಫಿ ಮೇಲೆ ನಡೆದ ಹಲ್ಲೆ ನಮ್ಮ ಭಯ ಮೂಡಿಸುವಂಥದ್ದಾಗಿದೆ. ಈ ಹತ್ಯೆ ಬಹುಶಃ ಪರಿಚಯಸ್ಥರು ಅವರೊಳಗೆ ಒಳ್ಳೆಯ ಬಾಂಧವ್ಯ ಇಟ್ಟುಕೊಂಡಂಥ ಜನ, ಯಾವುದೇ ದ್ವೇಷ ಒಬ್ಬರಿಗೂ ಇರಲಿಲ್ಲ. ನಾವು ಮೇಲ್ನೋಟಕ್ಕೆ ತಿಳ್ಕೊಂಡಾಗ ಇಬ್ಬರು ಪರಸ್ಪರ ಮಿತ್ರರಾಗಿದ್ದರು. ಇದು ಬಹಳ ಬಹಳ ಒಂದು ಭವಿಷ್ಯತ್ತಿನ ದಿವಸಗಳು ಪ್ರತಿಯೊಬ್ಬರು ಕೂಡ ಜಾಗೃತೆ ಮಾಡಬೇಕಾದ ಸಂದರ್ಭ. ಯಾವ ಸಂದರ್ಭದಲ್ಲಿ ಯಾರು ಎಲ್ಲಿ ಏನು ಆಗುತ್ತೆ ಅನ್ನುವಂಥದ್ದು ಗೊತ್ತಾಗಲುವಂಥ ರೀತಿ. ಹತ್ಯೆಯಾದಂಥ ವ್ಯಕ್ತಿ ಯಾರಿಗೂ ಕೂಡ.